ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ನಿರೀಕ್ಷೆಗೂ ಮೀರಿ ಮಳೆಯಾಗುತ್ತಿದ್ದು ಅಪಾರ ಪ್ರಮಾಣದ ಸೊತ್ತು ನಷ್ಟ ಉಂಟಾಗಿದೆ. ಜಿಲ್ಲೆಯ ಜನತೆ ಮತ್ತು ಬದುಕು ಕಟ್ಟಿಕೊಳ್ಳಲು ಅನುವಾಗುವಂತೆ ರಾಜ್ಯ ಸರ್ಕಾರ ಮುನ್ನೂರು ಕೋಟಿ ರೂಪಾಯಿ ವಿಶೇಷ ಪರಿಹಾರ ಘೋಷಣೆ ಮಾಡಬೇಕೆಂದು ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಿರಂತರ ಮಳೆಯಿಂದಾಗಿ ಹಲವು ಮನೆಗಳು ಕುಸಿದಿದ್ದು, ಮನೆಗಳ ಮೇಲೆ ಮರಗಳು ಉರುಳಿ ಬಿದ್ದು ಸುಮಾರು ಮುನ್ನೂರು ಕೋಟಿಗೂ ಅಧಿಕ ಹಾನಿಯುಂಟಾಗಿದೆ. ಜಿಲ್ಲೆಯಲ್ಲಿ ಮನೆ ಹಾನಿ, ಕೃಷಿ ಹಾನಿ ವ್ಯಾಪಕವಾಗಿದ್ದು, ಮುಖ್ಯಮಂತ್ರಿ ಅವರು ತಕ್ಷಣವೇ ಈ ಬಗ್ಗೆ ಕ್ರಮ ಕೈಗೊಂಡು ಪರಿಹಾರ ಒದಗಿಸಬೇಕು. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಪೂರ್ಣ ಮನೆ ಹಾನಿಯಾಗಿದ್ದರೆ ಐದು ಲಕ್ಷ, ಭಾಗಶಃ ಹಾನಿಯಾಗಿದ್ದರೆ ಎರಡೂವರೆ ಲಕ್ಷ, ನೀರು ನುಗ್ಗಿದ್ದರೆ ಹತ್ತು ಸಾವಿರ ಪರಿಹಾರ ಘೋಷಿಸಿದ್ರು. ಈಗಿನ ಸರ್ಕಾರ ದಿವಾಳಿಯಾಗಿದ್ದು ಸರ್ಕಾರದ ಪರಿಹಾರ ಕೊಡಲು ವಿಫಲವಾದರೆ ಕೊನೆ ಪಕ್ಷ ಎನ್ ಡಿ ಆರ್ ಎಫ್ ವತಿಯಿಂದ ನೀಡಲಾಗುವ ಪರಿಹಾರ ಆದರೂ ಕೊಡಿ ಎಂದು ಒತ್ತಾಯಿಸಿದರು.
N D R F norms ಅಲ್ಲಿ ಕೂಡ ಕೇಂದ್ರ ಸರ್ಕಾರ ಹಣ ಯಾವಾಗ ಕೊಟ್ಟಿತ್ತು, ಆದ್ರೆ ಅದಕ್ಕೆ ಮುಂಚಿತವಾಗಿ ರಾಜ್ಯ ಸರ್ಕಾರ ತಕ್ಷಣ ತಕ್ಷಣವಾಗಿ ಆ ಎನ್ ಡಿ ಆರ್ ಎಫ್ ನಾರ್ಮ್ಸ್ಗೆ ಎಷ್ಟು ನಿಗದಿ ಮಾಡಿದ್ರು ಅದಕ್ಕೆ ದ್ವಿಗುಣವಾಗಿ ಡಬಲ್. ಉದಾಹರಣೆಗೆ ಒಂದು ಹತ್ತು ಸಾವಿರ ರೂಪಾಯಿ ಒಂದು ಸಣ್ಣ ಕುರಿ ಸತ್ತಾಗ ಕೊಡಬೇಕಾದದ್ದು ನಾವು ಡಬಲ್ ಮಾಡಿ ಕೊಡುವಂತ ಕೆಲಸ ಕಾರ್ಯಗಳು, ಡಬಲ್ ಪರಿಹಾರವನ್ನು ಕೊಡುವಂತ ಕೆಲಸ ಕಾರ್ಯಗಳು ನಮ್ಮ ಅವಧಿಯಲ್ಲಾಗಿದೆ. ಇವತ್ತು ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ತೇನೆ, ನೀವು ಈ ರೀತಿಯ ಎಲ್ಲ ಕೃಷಿ ನಷ್ಟ, ತೋಟಗಾರಿಕೆ ಬೆಳೆ ನಷ್ಟ ಅಥವಾ ಈ ರೀತಿಯ ಪಾಪ ದನಕರುಗಳು ಆದಂತಹ ನಷ್ಟಗಳನ್ನು ಅನುಭವಿಸುವಂತ ಕುಟುಂಬದವರಿಗೆ ನೀವು ಡಬಲ್ ಕೊಡುವುದು ಬಿಡಿ, N D R F norms ಅನ್ನಾದ್ರೂ ಕೊಡಿ. N D R F norms ಅನ್ನು ಕೊಡುವಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಕಾಯ್ದು ಕಾದು ಕೂತ್ಕೊಳ್ಬೇಡಿ, ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಕೊಡಿ, ಕೇಂದ್ರ ಸರ್ಕಾರದ ಹಣಗಳು ಬರುತ್ತೆ. ಆದರೆ ನೀವು ತಕ್ಷಣ ಜನರಿಗೆ ಪರಿಹಾರ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ. ಇದನ್ನ ಮಾಡದೆ ಎಲ್ಲೋ ಒಂದು ಕಡೆ ನಾನಿವತ್ತು ಒಂದು ಮಾತನ್ನ ಕೇಳ್ತೀನಿ. ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ಬಂದಿದ್ದರು. ಜಿಲ್ಲಾ ಪಂಚಾಯತ್ನ ಕಚೇರಿಯಲ್ಲಿ ಸಿದ್ದರಾಮಯ್ಯ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದರು. ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಾಗ ನಾನು ಶಾಸಕನಾಗಿ ನಾನಿರಬಹುದು, ಹೆಚ್ಚಿನ ಜನರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಪ್ರಕೃತಿ ವಿಕೋಪದ ಬಗ್ಗೆ ಮುಖ್ಯಮಂತ್ರಿಗಳ ಗಮನ ತಂದರು. ಇವತ್ತು ಎದೆ ತಟ್ಟಿ ಹೇಳ್ತೇನೆ, ಅವತ್ತಿನ ಮೀಟಿಂಗ್ನ ರೆಸೊಲ್ಯೂಷನ್ ಮತ್ತು ಎಜೆಂಡಾ ನೋಡಿ, ಆ ಮೀಟಿಂಗ್ ಮತ್ತು ರೆಸೊಲ್ಯೂಷನ್ ಎಜೆಂಡಾದ ರೆಸೊಲ್ಯೂಷನ್ ಮತ್ತು ಎಜೆಂಡಾವನ್ನು ನೋಡಿ, ಅದರಲ್ಲಿ ಎರಡು ಕಾಮಗಾರಿಗಳ ಅದರ ಆದದ್ದು ನೀವು ನಮಗೆ ಕಣ್ಣಿಗೆ ತೋರಿಸಿ. ಜಿಲ್ಲಾಧಿಕಾರಿಗಳು ಪತ್ರಿಕಾಗೋಷ್ಠಿ ಮಾಡಿ ತಿಳಿಸಲಿ, ಅವತ್ತು ಟೋಟಲ್ ಎಲ್ಲೆಲ್ಲಿ ಏನೆಲ್ಲ ನಷ್ಟವಾಗಿದೆ ಪಟ್ಟಿಯನ್ನು ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಕೊಡಬೇಕಾದಂಥದ್ದು ಏನು, ಮನೆ ಹಾನಿ ಆದಾಗ ಮನೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ಎದೆ ತಟ್ಟಿ ಹೇಳಬೇಕಾಗಿಲ್ಲ, ಅದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಪ್ರಕಾರ ಬಂದೇ ಹೋಗ್ತದೆ. ಗುಡ್ಡ ಬಿದ್ದಿದೆ, ನೀವು ಆ ಗುಡ್ಡವನ್ನ ಅಲ್ಲಿ ಏನಾದರೂ ಗೋಡೆಯನ್ನು ತಡೆಗೋಡೆ ಕಟ್ಟಿದಿರೋ, ಆ ರಸ್ತೆಯನ್ನ ಸರಿ ಮಾಡಿದ್ರು, ಅಥವಾ ಆಗುವಂತ ಈ ರೀತಿಯ ಪ್ರಕೃತಿ ವಿಕೋಪದ ನಷ್ಟಗಳಿಗೆ ಎಜೆಂಡಾ ರೆಸೊಲ್ಯೂಷನ್ ಅಲ್ಲಿ ಆದಂತಹ ಯಾವುದಾದ್ರೂ ಒಂದೆರಡು ಕಾಮಗಾರಿಗಳು ಸಿದ್ದರಾಮಯ್ಯ ಬಂದು ಹೋದ ನಂತರ ಮಾಡಿದ್ದಿದ್ರೆ ರಾಜ್ಯದ ಸರ್ಕಾರ ಅಥವಾ ಜಿಲ್ಲಾಡಳಿತ ಅಥವಾ ಕಾಂಗ್ರೆಸ್ ನಾಯಕರು.